ಇವತ್ತು ನುಗ್ಗೆ ಸೊಪ್ಪಿನ ಹುಳಿ ಮಾಡಿ ತೋರಿಸ್ತೀನಿ.
ನುಗ್ಗೆ ಸೊಪ್ಪಿನ ಹುಳಿ.
ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಹುರ್ಕೋಬೇಕು. ಸಾಂಬಾರು ಈರುಳ್ಳಿನ ಒಂದು 7-8 ಹಾಕ್ತಿದ್ದೀನಿ.
ಓಕೆ,
ನುಗ್ಗೆ ಸೊಪ್ಪು ತೊಗೊಂಡಿದ್ವಲ್ಲ ಅದನ್ನು ಹಾಕ್ತಾ ಇದ್ದೀನಿ.
ಹಾಂ,
ಹಸಿ ವಾಸನೆ ಫುಲ್ ಹೋಗಬೇಕು.
ನುಣ್ಣಗೆ ರುಬ್ಕೊಂಡಿದ್ದೀವಿ ಇದನ್ನು.
ಹಾಂ,
ಓಕೆ,
ಸಾಂಬಾರು ಈರುಳ್ಳಿನ ಹಾಕೋತಿದ್ದೀನಿ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ.
ಹಾಂ
ಈಗ ನಾನು 2 ಸ್ಪೂನ್ ಹಾಕ್ತಾ ಇದ್ದೀನಿ.
ಹಾಂ. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಅಮ್ಮನ ಕೈ ರುಚಿಯಲ್ಲಿ ಮತ್ತೊಂದು ಆರೋಗ್ಯಕರವಾದಂತಹ ಖಾದ್ಯದೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗಿದ್ದೇವೆ. ವರ್ಷ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ.
ಇವತ್ತೇನು ಮಾಡಿ ತೋರಿಸ್ತೀಯ?
ಇವತ್ತು ನುಗ್ಗೆ ಸೊಪ್ಪಿನ ಹುಳಿ ಮಾಡಿ ತೋರಿಸ್ತೀನಿ.
ನುಗ್ಗೆ ಸೊಪ್ಪಿನ ಹುಳಿ. ನುಗ್ಗೆ ಸೊಪ್ಪು ಮೊದಲೇ ಅದು ತುಂಬಾನೇ ಆರೋಗ್ಯಭರಿತವಾದಂತಹ ಸೊಪ್ಪು ಅದು.
ಇದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಜಾಸ್ತಿ ಇರುತ್ತೆ.
ಹೌದು.
ಅದ್ರ ಜೊತೆ ಇನ್ನೊಂದು ವಿಶೇಷತೆ ಏನಂದರೆ, ಇದರಲ್ಲಿ ಸಾಂಬಾರು ಈರುಳ್ಳಿನ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ.
ಓಹೋ, ಸಾಂಬಾರ್ ಈರುಳ್ಳಿ ಅಂತಂದ್ರೆ ಅದು ಸ್ವಲ್ಪ ಸಿಹಿಯಾಗೂ ಇರುತ್ತೆ ಸಾಮಾನ್ಯ ಈರುಳ್ಳಿಗಿಂತನೂ.
ಹ್ಞೂ
ಹಾಗೇನೆ ಅದರಲ್ಲಿ ಸಾಕಷ್ಟು ಆಂಟಿ ಆಕ್ಸಿಡೆಂಟ್ ಗುಣ ಕೂಡ ಇರುತ್ತೆ.
ಹ್ಞೂ
ಹಾಗಿದ್ರೆ ತಡ ಮಾಡೋದು ಬೇಡ, ಬನ್ನಿ ಈ ಒಂದು ಸಂಚಿಕೆಯಲ್ಲಿ ನುಗ್ಗೆ ಸೊಪ್ಪಿನ ಹುಳಿಯನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ವರ್ಷ, ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀಯಾ?
ಹಾಂ, ಆಯಿತು. ನುಗ್ಗೆ ಸೊಪ್ಪು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಧನಿಯಾ, ಕಾಳುಮೆಣಸು, ಬೆಲ್ಲ, ಹಸಿ ಕೊಬ್ಬರಿ, ಸಾಸಿವೆ, ಅಚ್ಕಾರದ ಪುಡಿ, ಅರಿಶಿನ, ಮೆಂತೆ, ಎಣ್ಣೆ, ಹುಣಸೆಹಣ್ಣಿನ ರಸ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಮೊದಲಿಗೆ ಮಸಾಲೆ ಮಾಡ್ಕೋತಿದ್ದೀನಿ. ಇದಕ್ಕೆ 1-2 ಸ್ಪೂನಷ್ಟು ಎಣ್ಣೆ.
ಒಂದು 2 ಸ್ಪೂನ್ನಷ್ಟು ಎಣ್ಣೆ.
ಹಾಂ, 2 ಸ್ಪೂನಷ್ಟು ಎಣ್ಣೆ.
ಓಕೆ.
ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಒಂದು 3/4 ಚಮಚದಷ್ಟು ಧನಿಯಾ.
ಓಕೆ, ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು ಅಂತಾರಲ್ಲ ನಮ್ಮ ಕಡೆಗೆಲ್ಲ.
ಹಾಂ ಹಾಂ ಓಕೆ. ಅರ್ಧ ಚಮಚದಷ್ಟು ಕಾಳುಮೆಣಸು,
ಕಾಳು ಮೆಣಸು. ಓಕೆ.
ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು 1/4 ಚಮಚದಷ್ಟು ಮೆಂತೆಕಾಳು.
ಓಕೆ.
ಇದನ್ನ ಒಂದು ಸ್ವಲ್ಪ ರೋಸ್ಟಾಗಿ ಮಾಡ್ಕೋಬೇಕು,
ಹಾಂ ಹಾಂ
ಸ್ವಲ್ಪ ಹುರ್ಕೋಬೇಕು. ಇವಾಗ ಇದಕ್ಕೆ
ಹಾಂ
1 ಇಂಚು ಶುಂಠಿ,
ಓಕೆ.
ಒಂದು 10 ಬೆಳ್ಳುಳ್ಳಿ ಎಸಲನ್ನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀವಿ, ಒಂದು 10 ಬೆಳ್ಳುಳ್ಳಿ ಎಸಳುಗಳು.
ಹಾಂ, ಹೆಸಳುಗಳು. ಓಕೆ ಓಕೆ.
ಇದಕ್ಕೆ ಸಾಂಬಾರು ಈರುಳ್ಳಿನ ಒಂದು 7-8 ಹಾಕ್ತಿದ್ದೀನಿ.
ಹಾಂ ಓಕೆ.
ಇವಾಗ ಒಂದು ಕಟ್ಟಿನಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ವಲ್ಲ ಅದನ್ನು ಹಾಕ್ತಾ ಇದ್ದೀನಿ.
ಹಾಂ ಓಕೆ. ಹಾಂ
ಒಂದು ಸ್ವಲ್ಪ ನೀರಿದ್ರೆ ಈ ಥರ ಸಿಡಿಯುತ್ತೆ.
ಹಾಂ ಓಕೆ. ಸೊ ಸಾಧ್ಯವಾದಷ್ಟು ಆ ನುಗ್ಗೆ ಸೊಪ್ಪನ್ನು ತೊಳೆದು ಚೆನ್ನಾಗಿ ಆರಿಸ್ಕೋಬೇಕಲ್ಲ?
ಹಾಂ, ಹಾಕ್ಸ್ಕೋಬೇಕು. ಹಾಕ್ಸ್ಕೊಂಡಿದ್ದೀನಿ, ಆದರೂ ಸ್ವಲ್ಪ ನೀರಿದ್ದೇ ಇರುತ್ತಲ್ವಾ.
ಹಾಂ ಹಾಂ.
ಹಾಂ
ಆಮೇಲೆ ಆ ಈರುಳ್ಳಿಯಲ್ಲಿ ಕೂಡ ಸ್ವಲ್ಪ ಹಸಿ ಅಂಶ ಇರುತ್ತಲ್ಲ.
ಹಾಂ, ಇದು ತುಂಬ ಹಸಿ ವಾಸನೆ ಫುಲ್ ಹೋಗ್ಬೇಕು.
ಓಕೆ, ನುಗ್ಗೆ ಸೊಪ್ಪಲ್ಲಿ.
ಹಾಂ ಹಾಂ, ಅವಾಗ ಈರುಳ್ಳಿ ಕೂಡ ಟ್ರಾನ್ಸ್ಪರೆಂಟ್ ಆಗ್ಬಿಡುತ್ತೆ ಒಂದು ಸ್ವಲ್ಪ.
ಹಾಗೆಯೇ ಹಾಂ ಓಕೆ, ಈರುಳ್ಳಿ ಸ್ವಲ್ಪ ಪಾರದರ್ಶಕ ಆಗಬೇಕು, ಒಂದು ಸ್ವಲ್ಪ ಅದರಲ್ಲೂ ಕೂಡ ಇರೋಂಥ ಹಸಿ ಅಂಶ ಹೋಗಬೇಕು.
ಹಾಂ ಹಾಂ, ಈ ನುಗ್ಗೆ ಸೊಪ್ಪು ಮತ್ತು ಈರುಳ್ಳಿ ನೀಟಾಗಿ ಬೇಯ್ಕೋಬೇಕು ಅಲ್ಲಿ ತನಕ, ಅಂದರೆ ಹಸಿ ವಾಸನೆ ಹೋಗಬೇಕು.
ಹ್ಞೂ ಹ್ಞೂ ಎರಡರಲ್ಲೂ ಇರುವಂಥ ಹಸಿ ಅಂಶ ಹೋಗಬೇಕು.
ಹಾಂ, ಈರುಳ್ಳಿನ ಬೇಕಾದರೆ ಹೆಚ್ಕೊಂಡು ಹಾಕ್ಕೋಬೋದು, ಯಾಕಂದರೆ ರುಬ್ತೀವಲ್ವಾ, ನಡೆಯುತ್ತೆ, ಏನಾಗಲ್ಲ.
ಹಾಂ ಹಾಂ, ಹೌದು. ಸೊ ನೀನು ರುಬ್ತಾ ಇದೀಯಾ ಅನ್ನೋ ಕಾರಣಕ್ಕೆ ನೀನೇನು ಹೆಚ್ಕೊಂಡಿಲ್ಲ ಅದನ್ನು, ಹೇಗಿದ್ರೂ ನುರಿಯುತ್ತಲ್ಲ.
ಹಾಂ, ಇಲ್ಲ ಇಲ್ಲ. ಹಾಂ
ನುಗ್ಗೆ ಸೊಪ್ಪನ್ನು ಎಷ್ಟು ಹಾಕಿದ್ರೂ ಅಷ್ಟು ಒಳ್ಳೇದೇ ಅಲ್ವಾ?
ಹಾಂ, ತುಂಬ ಒಳ್ಳೆಯದು.
ಯಾವಾಗಲೂ ನಾವು ಅದೇ ಸಾಂಬಾರು ಅದೇ ಹುಳಿಗಳನ್ನು ಮಾಡ್ಕೊಳ್ತಿರ್ತೀವಿ.
ಹಾಂ
ಆಗೊಮ್ಮೆ ಈಗೊಮ್ಮೆ ಈ ಥರ ಈ ನುಗ್ಗೆ ಸೊಪ್ಪಿನ ಹುಳಿಯನ್ನು ಮಾಡಿಕೊಂಡ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಂ
ಹಾಂ, ಒಳ್ಳೆಯದು. ಇದನ್ನು ನಮ್ಮ ಪಕ್ಕದ ಮನೆಯವ್ರು ಮಾಲ್ತಿ ಅಂತ ಇದ್ಲು, ತಮಿಳ್ನಾಡೋಳು, ಆ ಹುಡುಗಿ ಹೇಳ್ಕೊಟ್ಟಿದ್ದು.
ಹಾಂ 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 ಓಕೆ.
ಅವಳು 2-3 ದಿನ ಇಟ್ಕೊಂಡು ತಿಂತಿದ್ಲು.
ಹಾಂ ಹಾಂ,
ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಇರುತ್ತೆ ಅಂತ ಹೇಳ್ತಾಳೆ.
ಒಂದು ವಾರದವರೆಗೂ ಇಟ್ಕೋಬೋದು ಅಂತ.
ಹಾಂ, ಹೇಳ್ತಿದ್ಲು, ಬಟ್ ನಾವು ನೋಡಿಲ್ಲ.
ಹಾಂ ಓಕೆ.
ಒಂದು 2-3 ದಿನ ಅಂತೂ ತಿನ್ಬೋದು. ಇವಾಗ ಗ್ಯಾಸ್ ಆಫ್ ಮಾಡ್ಕೊತಿದ್ದೀನಿ.
ಗ್ಯಾಸ್ನ ಆಫ್ ಮಾಡ್ಕೊಂಡಿದೀಯಾ?
ಹಾಂ,
ಹ್ಞೂ.
ಇದು ಫುಲ್ ಆರಬೇಕು, ಫುಲ್ಲು ತಣ್ಣಗಾದ್ಮೇಲೆ ರುಬ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಒಗ್ಗರಣೆ ಆರಿದೆ. ನಿಮಗೆ ಟೈಮ್ ಇಲ್ಲ ಅಂದವರು, ಒಗ್ಗರಣೆ ಆರೋಕೆ ಟೈಮ್ ಬೇಕಾಗುತ್ತೆ, ಟೈಮ್ ಇಲ್ಲ ಅಂದವರು ಈರುಳ್ಳಿನ ಹೆಚ್ಚಿ ಹಾಕ್ಕೋಬೋದು.
ಓಕೆ, ಹೆಚ್ಚಿ ಹಾಕೊಂಡಾಗ ಬೇಗ ಆರುತ್ತದಂತ.
ಹಾಂ, ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ.
ಓಕೆ. ಸೊ ಇದು ಸಂಪೂರ್ಣವಾಗಿ ಆರೋದು ತುಂಬ ಮುಖ್ಯ ಅಲ್ವಾ?
ಹಾಂ,
ಬಿಸಿ ಬಿಸಿ ಇದ್ದಂಗೆ ರುಬ್ಕೊಂಬಿಟ್ರೆ ಅದು ಜಾರು ಫುಲ್ ಬಿಸಿ ಆಗಿಬಿಡುತ್ತೆ, ಹಿಡ್ಕೊಳಕ್ಕಾಗಲ್ಲ.
ಬಿಸಿ ಆಗ್ಬಿಡುತ್ತೆ, ಸಿಡಿದ್ಬಿಡುತ್ತೆ.
ಹಾಂ, ಸಿಡಿಯೋ ಸಾಧ್ಯತೆ ಇರುತ್ತೆ.
ಹಾಂ ಹಾಂ, ಇವಾಗ ಹಸಿ ಕೊಬ್ಬರಿ ಒಂದು 2-3 ಇಂಚಷ್ಟು ಹಸಿ ಕೊಬ್ಬರಿನ ಹಾಕ್ಕೋಬೇಕು ಡೈರೆಕ್ಟಾಗಿ.
ಹ್ಞೂ. ಓಕೆ ಓಕೆ, ಇಷ್ಟನ್ನು ಈಗ ರುಬ್ಕೊಳ್ಳೋದಾ?
ಹಾಂ, ಇವಾಗ ಫೈನ್ ಪೇಸ್ಟ್ ಮಾಡಬೇಕು. ಒಂದು ಸ್ವಲ್ಪ ನೀರು ಹಾಕ್ತೀನಿ.
ಓಕೆ,
ಈ ಥರ ರುಬ್ಕೋಬೇಕು.
ಪೂರ್ತಿ ನುಣ್ಣಗಾಗಬೇಕಲ್ವಾ?
ಹಾಂ, ನುಣ್ಣಗಾಗಬೇಕು.
ಇಷ್ಟು ನುಣ್ಣಗಾಗಬೇಕು.
ಹ್ಞೂ.
ಸೊ ಇದಕ್ಕೆ ಸ್ವಲ್ಪ ನೀರು ಹಿಡೀತಲ್ವಾ?
ಹಾಂ, ನೀರು ಹಿಡೀತು.
ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿದೆಯಾ?
ಹಾಂ, ಹಾಕಿದ್ದೀನಿ.
ಒಂದು ಅರ್ಧ ಕಪ್ನಷ್ಟು ನೀರು ಹಾಕೊಂಡು ಪೂರ್ತಿ ನುಣ್ಣಗೆ ರುಬ್ಕೊಂಡಿದ್ದೀವಿ ಇದನ್ನು.
ಹಾಂ, ಈಗ ಅದೇ ಬಾಣಲಿನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಮೂರು ಸ್ಪೂನು ಎಣ್ಣೆ ಹಾಕಬೇಕು. ಸಾಕಿಷ್ಟು.
ಸ್ವಲ್ಪ ಎಣ್ಣೆ ಕಾಯಬೇಕಾ?
ಹಾಂ, ಸ್ವಲ್ಪ ಎಣ್ಣೆ ಕಾಯಬೇಕು. ಇವಾಗ ಒಂದು ಸ್ವಲ್ಪ ಸಾಸಿವೆ, ಒಂದು ಅರ್ಧ ಚಮಚ ಅಷ್ಟೇ.
ಓಕೆ, ಎಷ್ಟು? ಒಂದು ಸ್ಪೂನ್ನಷ್ಟ? ಓಕೆ, ಅರ್ಧ ಚಮಚ ಸಾಸಿವೆ.
ಹಾಂ ಹ್ಞೂ ಹಾಂ
ಸ್ವಲ್ಪ ಸಾಸಿವೆ ಚಟಪಟ ಅನ್ನಲಿ ಅಲ್ವಾ?
ಹಾಂ ಅಂದೆ. ಹಾಂ, ಈಗ ಒಂದು ಚಮಚ ಜೀರಿಗೆ, ಸ್ವಲ್ಪ ಕರಿಬೇವು.
ಓಕೆ. ಓಕೆ.
ಇವಾಗ ಒಂದು 10 ಸಾಂಬಾರು ಈರುಳ್ಳಿನ ಹಾಕೋತಿದ್ದೀನಿ. ಸ್ವಲ್ಪ ಬಾಡಿಸ್ಕೋಬೇಕು ನೀಟಾಗಿ. ಇವಾಗ ಒಂದು ಅರ್ಧ ಚಮಚ ಹಿಂಗೆ ಹಾಕ್ತಾ ಇದ್ದೀನಿ.
ಓಕೆ.
ಹಿಂಗನ್ನ ಬಿಟ್ಟಿದ್ವಿ, ಅದಕ್ಕೆ ಇವಾಗ ಸೇರಿಸ್ತಾ ಇದ್ದೀವಿ.
ಹಾಂ, ಓಕೆ, ಒಂದು ಅರ್ಧ ಚಮಚ.
ಹಾಂ, ಹಿಂಗು ಒಂದು ಸ್ವಲ್ಪ ಜಾಸ್ತಿ ಇರಬೇಕು.
ಹ್ಞೂ ಹ್ಞೂ
ಹ್ಞೂ, ಇವಾಗ ರುಬ್ಬಿರೋ ಮಸಾಲ ಇದೆ ಅಲ್ವಾ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ.
ಹೌದು. ಹಾಂ, ಈ ಸಾಂಬಾರು ಈರುಳ್ಳಿ ಏನಿದಾವಲ್ಲ, ಇವು ಹದವಾಗಿ ಬೆಂದರೆ ಬಾಯಿಗೆ ಸಿಕ್ಕಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ಹೌದು. ಈ ಮಸಾಲ ಜೊತೆ ನೀಟಾಗಿ ಬೆಂದ್ಬಿಡುತ್ತೆ ಅದು.
ಹ್ಞೂ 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 ಹೌದು, ಚಿಕ್ಕ ಚಿಕ್ಕದಲ್ಲ, ಚೆನ್ನಾಗಿ ಬೇಯುತ್ತೆ.
ಮಸಾಲ ಇರ್ಕೊಂಡು ಬೆಂದ್ಬಿಡುತ್ತೆ. ಹಾಂ ಹಾಂ
ಸ್ವಲ್ಪ ಸ್ವೀಟಿಶ್ ಫ್ಲೇವರ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ ಹ್ಞೂ. ಈಗ ಈ ಜಾರ್ನ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಜಾರ್ನ ತೊಳ್ಕೊಂಡಿದ್ದೀನಿ.
ಓಕೆ. ಸರಿ.
ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಈ ನುಗ್ಗೆ ಸೊಪ್ಪಿನ ಈ ಗ್ರೇವಿ ಅಥವಾ ಹುಳಿ ಇರುತ್ತಲ್ಲ, ಇದು ಗಟ್ಟಿಯಾಗಿದ್ರೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಇದು.
ಹ್ಞೂ, ಹೌದು, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋತಿದ್ದೀನಿ.
ಓಕೆ, ಒಂದು ಸ್ಪೂನ್ನಷ್ಟ.
ಹಾಂ, ಅಷ್ಟೆ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ.
ಓಕೆ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆಗಲೇ.
ಹಾಂ, ಹೌದು. ಇದು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಅಚ್ಚದ ಖಾರದ ಪುಡಿ.
ಹಾಂ, ಅಚ್ಚ ಖಾರದ ಪುಡಿ.
ಹಾಂ, ಅಚ್ಚ ಖಾರದ ಪುಡಿನ ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಆ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೋಬೇಕು.
ಓಕೆ
ಈಗ ನಾನು 2 ಸ್ಪೂನ್ ಹಾಕ್ತಾಯಿದ್ದೀನಿ.
ಓಕೆ. ಹಾಂ, 2 ಸ್ಪೂನು ಅಚ್ಚ ಖಾರದ ಪುಡಿ. ಖಾರ ಕಡಿಮೆ ಇಷ್ಟಪಡೋರು ಬೇಕಿದ್ರೆ 1 ಸ್ಪೂನ್ ಹಾಕ್ಕೊಳ್ಳಿ ಸಾಕು.
ಹಾಂ
ಇದರಲ್ಲಿ ನಾವು ಹಸಿಮೆಣಸಾಗಲಿ ಬೇರೆ ಯಾವುದೇ ಖಾರ ಬಳಸಿಲ್ಲ, ಅಚ್ಚ ಖಾರದ ಪುಡಿನ ಬಳಸ್ತಾ ಇದ್ದೀವಿ.
ಹಾಂ ಹಾಂ, ಇವಾಗ ಒಂದು ಬೌಲಷ್ಟು ಹುಣಸೆ ರಸ ಹಾಕ್ತಾಯಿದ್ದೀನಿ.
ಹಾಂ, ಓಕೆ ಓಕೆ
ಹುಣಸೆ ರಸ ಇದ್ದಷ್ಟು ಚೆನ್ನಾಗಿ ಆಗುತ್ತೆ.
ಓಕೆ.
ಹ್ಞೂ
ಈ ನುಗ್ಗೆ ಸೊಪ್ಪೇನಿದೆಯಲ್ಲ ಸ್ವಲ್ಪ ಕಹಿಯಾಗಿರುತ್ತೆ.
ಹಾಂ
ಈ ಬೆಲ್ಲ ಆಗಿರಲಿ, ಸ್ವಲ್ಪ ಖಾರದ ಪುಡಿ ಆಗಿರಲಿ, ಮತ್ತು ಹುಣಸೆ ಹುಳಿ, ಇದೆಲ್ಲವೂ ಅದರ ಕಹಿಯನ್ನು ಮುರಿಯುತ್ತೆ.
ಹ್ಞೂ ಹಾಂ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಹಾಂ ಹಾಂ, ಇದನ್ನು ನಾವು ಆವಾಗಲೇ ತೋರಿಸಿರ್ಲಿಲ್ಲ.
ಹಾಂ, ಇದು ಕಾಮನ್ ಆಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವಾ?
ಹೌದು ಹೌದು, ಎಲ್ಲರ ಮನೇಲಿ ಇದ್ದೇ ಇರುತ್ತೆ.
ಹಾಂ
ಆಮೇಲೆ ಎಲ್ಲ ಅಡುಗೆಗೂ ಉಪ್ಪು ಬೇಕೇ ಬೇಕು.
ಹಾಂ
ಹಾಗಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಉಪ್ಪಿಗೆ ರುಚಿ ಅಂತಾರೆ.
ಹಾಂ
ಸ್ವಲ್ಪ ರುಚಿ ಹಾಕ್ಲಾ ಅಂತ ಬರ್ತಾರೆ ಊಟಕ್ಕಂತ.
ಹ್ಞೂ, ಫಂಕ್ಷನಲ್ಲೆಲ್ಲ ಹೌದಲ್ವಾ?
ಹಾಂ, ಮುಂದೆ ಇದು ಚೆನ್ನಾಗಿ ಕುದಿಬೇಕಲ್ವಾ?
ಹಾಂ ಹಾಂ, ಕುದಿಬೇಕು.
ಹ್ಞೂ ಹ್ಞೂ,
ಯಾಕಂದರೆ ನೀವು ಒಂದು 2-3 ದಿನ ಇಟ್ಕೊಂಡು ತಿನ್ಬೋದಲ್ವಾ?
ಹೌದು.
ಹಾಗಾಗಿ ಒಂದು ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು.
ಹ್ಞೂ, ನುಗ್ಗೆ ಸೊಪ್ಪು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಕೂದಲಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದದು. ಸಾಕಷ್ಟು ಆರೋಗ್ಯಕರ ಅಂಶಗಳು, ಒಂದು ಎರಡು ಅಂತಲ್ಲ.
ಒಂದು 5 ನಿಮಿಷ ಬೇಯಕ್ಕೆ ಬಿಡ್ತಿದ್ದೀನಿ.
ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ಯಲ್ಲ.
ಹಾಂ, ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ.
ಈಗ ಒಂದು 5 ನಿಮಿಷ ಚೆನ್ನಾಗಿ ಕುದ್ದಿದೆ ಅಲ್ವಾ ಇದು?
ಹಾಂ ಹಾಂ, ಚೆನ್ನಾಗಿ ಕುದ್ದಿದೆ.
ಹಾಂ,
ಇವಾಗ ಸ್ವಲ್ಪ ಕೊತ್ತಂಬರಿನೇ ಹಾಕ್ಕೊಂಡ್ಬಿಡ್ತೀನಿ.
ಹ್ಞೂ, ಓಕೆ,
ಕೊತ್ತಂಬರಿ ಇದ್ದರೆ ತುಂಬ ಟೇಸ್ಟ್ ಅಲ್ವಾ?
ಹೌದು.
ಹಾಗಾಗಿ
ಆಯ್ತಲ್ವಾ ಇದು?
ಹಾಂ, ರೆಡಿ.
ಹ್ಞೂ, ಒಂದು 5ರಿಂದ 10 ನಿಮಿಷ ಸಾಕು ಇದನ್ನು ಮಾಡೋಕ್ಕೆ.
ಹಾಂ ಹೌದು.
ಸಾಮಾನ್ಯವಾಗಿ ಮನೆಯಲ್ಲೇ ಇರುವಂತಹ ಎಲ್ಲ ಪದಾರ್ಥಗಳನ್ನು ಬಳಸ್ಕೊಂಡೇ ಮಾಡಿರೋದು ಇದು.
ಹಾಂ ಹೌದು.
ನುಗ್ಗೆ ಸೊಪ್ಪು ಒಂದಿದ್ರೆ ಸಾಕು ಅಷ್ಟೇ.
ಹ್ಞೂ,
ಹಾಂ, ಈ ನಮಗೆ ಈ ಸಾಂಬಾರು ಈರುಳ್ಳಿ ಸಿಗಲಿಲ್ಲ ಅಂತಂದರೆ ನಾರ್ಮಲ್ ದೊಡ್ಡ ಈರುಳ್ಳಿನೇ ಹಾಕೋಬೋದಲ್ವಾ ಹೆಚ್ಕೊಂಡು?
ಹಾಕ್ಕೋಬೋದು. ಆದರೆ ಟೇಸ್ಟ್ ಇದು ಒಂದು ಸ್ವಲ್ಪ ಸ್ವೀಟ್ ಇರುತ್ತೆ, ಅದು ಚೆನ್ನಾಗಿರುತ್ತೆ.
ಓಕೆ, ಕರೆಕ್ಟ್.
ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ನಾರ್ಮಲ್ ಈರುಳ್ಳಿ ಕೂಡ ಹಾಕ್ಕೋಬೋದು.
ಆಯ್ತು ಇವಾಗ ಗ್ಯಾಸ್ ಆಫ್ ಮಾಡ್ತೀಯಾ?
ಹಾಂ, ರೆಡಿ. ಈಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಓಕೆ,
ನುಗ್ಗೆ ಸೊಪ್ಪಿನ ಹುಳಿ ರೆಡಿ ಆಯಿತು.
ನುಗ್ಗೆ ಸೊಪ್ಪಿನ ಹುಳಿ ಮಾಡಿಕೊಟ್ಟಿದ್ದೀನಿ, ತಿಂದು ರುಚಿ ಹೇಗಿದೆ ಅಂತ ಹೇಳಿ.
ಓಕೆ, ನುಗ್ಗೆ ಸೊಪ್ಪಿನ ಹುಳಿ ಹಾಗೇನೆ ಬಿಸಿ ಬಿಸಿ ಅನ್ನ ಮಾಡಿಕೊಟ್ಟಿದೀಯ.
ಹಾಂ
ತುಂಬ ತುಂಬ ಧನ್ಯವಾದಗಳು.
ಹ್ಞೂ,
ಬನ್ನಿ ವೀಕ್ಷಕರೇ, ತಡ ಮಾಡ್ದೇನೆ ಇದರ ರುಚಿನ ಮೇಡಮ್ ಅವರ ಉಪಸ್ಥಿತಿಯಲ್ಲೇ ತಿಂದುಬಿಟ್ಟು ಹೇಳ್ಬಿಡ್ತೀನಿ. ನೋಡೋಣ ಇದರ ರುಚಿ ಯಾವ ರೀತಿ ಇದೆ ಅಂತ. ನೋಡೋದಕ್ಕಂತೂ ಇದು ಯಾವುದೋ ಒಂದು ನಾರ್ತ್ ಇಂಡಿಯನ್ ಗ್ರೇವಿ ರೀತಿ ತುಂಬಾ ಥಿಕ್ಕಾಗಿ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಮೊದಲಿಗೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಇದನ್ನು ಹಾಗೆ ಹಾ ಹಾ ಹಾ, ಮೊದಲಿಗೆ ಬಾಯಿಗೆ ಇಡ್ತಾ ಇದ್ದಾಗೇ ಅದರ ಥಿಕ್ನೆಸ್ ಎಷ್ಟು ಚೆನ್ನಾಗಿದೆಯೋ ಅದರ ರುಚಿನೂ ಅಷ್ಟೇ ಚೆನ್ನಾಗಿರೋದು ನನಗೆ ಗೊತ್ತಾಗ್ತಾ ಇದೆ. ಆಮೇಲೆ ಸ್ವಲ್ಪ ಹುಳಿಯಾಗಿ ಆ ಹುಳಿಯ ಅಂಶ ಇಲ್ಲಿ ನನಗೆ ಗೊತ್ತಾಗ್ತಾ ಇದೆ, ಹುಣಸೆ ಹುಳಿ ಹಾಕಿರೋದು.
ಹ್ಞೂ
ಬನ್ನಿ ಈಗ ತಡ ಮಾಡ್ದೇ ಬಿಸಿ ಬಿಸಿ ಅನ್ನ ಇದೆ, ಇದ್ರ ಜೊತೆಗೆ ಸ್ವಲ್ಪ ಈ ನುಗ್ಗೆ ಸೊಪ್ಪಿನ ಹುಳಿಯನ್ನು ಇದ್ರ ಜೊತೆಗೆ ಕಲಿಸ್ಕೊಂಡ್ಬಿಟ್ಟು ತಿಂದು ನೋಡ್ತೀನಿ. ಹುಳಿ ಹುಳಿಯಾಗಿ ಬಹಳ ಚೆನ್ನಾಗಿದೆ ರುಚಿ. ಹಾಂ, ನುಗ್ಗೆ ಸೊಪ್ಪಿನ ಕಹಿ ಎಲ್ಲೂ ನನಗೆ ಕಂಡು ಬರ್ತಾ ಇಲ್ಲ, ಅದೊಂದು ವಿಶೇಷ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಹಾಗೆಯೇ ಚೆನ್ನಾಗಿ ಕುದ್ದು ಒಳ್ಳೆ ರುಚಿ, ಬಹಳ ಚೆನ್ನಾಗಿದೆ ಇದ್ರದ್ದು ರುಚಿ. ಬನ್ನಿ ಈಗ ಸ್ವಲ್ಪ ಈ ಈರುಳ್ಳಿಯ ರುಚಿ ಹೇಗಿದೆ ಅಂತ ಕಡ್ಕೊಂಡು ನೋಡೋಣ. ನಾವು ಹೇಗೆ ಅಂದ್ಕೊಂಡಿದ್ವಲ್ಲ, ಅಂದರೆ ಇದು ಸ್ವೀಟಿಶ್ ಆಗಿರುತ್ತೆ ಈ ಸಾಂಬಾರ್ ಈರುಳ್ಳಿ, ಅದೇ ರೀತಿಯಾಗಿ ಅದು ತುಂಬ ಚೆನ್ನಾಗಿ ಹದವಾಗಿ ಬೆಂದು ಒಳ್ಳೆ ಸಿಹಿಯ ರುಚಿ ಕೊಡ್ತಾ ಇದೆ.
ಹಾಂ
ಮತ್ತು ರಸದಲ್ಲಿ ಮಿಂದಿರೋದ್ರಿಂದ ಆ ರಸನ ಚೆನ್ನಾಗಿ ಹೀರ್ಕೊಂಡಿದೆ, ಹಾಗಾಗಿ ಒಳ್ಳೆ ಚೆನ್ನಾಗಿ ರುಚಿಸ್ತಾ ಇದೆ ಈರುಳ್ಳಿ.
ಹಾಂ
ಮತ್ತು ಗ್ರೇವಿ ಅಂತೂ ಔಟ್ಸ್ಟ್ಯಾಂಡಿಂಗು. ಇದು ತಿಕ್ಕಾಗಿರೋದ್ರಿಂದ ಅನ್ನದ ಜೊತೆಗೂ ಚೆನ್ನಾಗಿ ಬರುತ್ತೆ ಈ ಒಂದು ಗ್ರೇವಿ. ಹಾಗೆಯೇ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಹಾಂ.
ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಈ ನುಗ್ಗೆಕಾಯಿ ಹುಳಿ ಎಷ್ಟು ರುಚಿಯಾಗಿದೆಯೋ ನಾವು ಅದರ ಆರೋಗ್ಯಕರ ಅಂಶಗಳನ್ನು ಗಮನಿಸಿದಾಗ ನಮಗೆ ಇನ್ನೂ ಖುಷಿಯಾಗುತ್ತೆ.
ಹ್ಞೂ.
ಯಾಕಂತಂದರೆ ಒಂದಲ್ಲ ಎರಡಲ್ಲ, ಮೂಳೆಗಳ ಬಲವರ್ಧನೆಗೆ ಇದು ಸಹಾಯ ಮಾಡುತ್ತೆ ನುಗ್ಗೆ ಸೊಪ್ಪು. ಮತ್ತು ಕೂದಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೀಗೆ ನಾನಾ ಒಳ್ಳೊಳ್ಳೆ ಅಂಶಗಳನ್ನು ಈ ನುಗ್ಗೆ ಸೊಪ್ಪು ಒಳಗೊಂಡಿದೆ ಅಂತ ಹೇಳಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಅದ್ಭುತವಾಗಿ ಎಷ್ಟು ಸರಳವಾಗಿ ಈ ಒಂದು ಸಂಚಿಕೆಯಲ್ಲಿ ವರ್ಷ ಈ ನುಗ್ಗೆ ಸೊಪ್ಪಿನ ಹುಳಿಯನ್ನು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಟ್ಲು. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿ ನಮ್ಮ ಪಾರಂಪರಿಕ ಶೈಲಿಯ ಆಹಾರಗಳನ್ನು, ಖಾದ್ಯಗಳನ್ನು ನಾವು ನಿರಂತರವಾಗಿ ಮಾಡಿ ತೋರಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.